ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ. ಇದರಲ್ಲಿ ನಾವು 4ನೇ ಘಟಕದಲ್ಲಿ ಮೈಸೂರು ಸಂಸ್ಥಾನಕ್ಕೆ ದಿವಾನರುಗಳು ಸಲ್ಲಿಸಿದ ಸೇವೆಗಳನ್ನು ಗಮನಿಸ್ತಾ ಇದ್ವಿ. ಈ 32ನೇ ಅವಧಿಯಲ್ಲಿ ಸರ್ ವಿಶ್ವೇಶ್ವರಯ್ಯ ಅವರು ದಿವಾನರಾಗಿದ್ದ ಅವಧಿಯಲ್ಲಿ ಆದಂತಹ ಆಡಳಿತ ಸುಧಾರಣಾ ಕ್ರಮಗಳನ್ನು ನೋಡೋಣಂತೆ. ನಾನು SP Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈ ಹಿಂದಿನ ತರಗತಿಯಲ್ಲಿ ನಾವು ವಿಶ್ವೇಶ್ವರಯ್ಯನವರ ಕೆಲವು ಸುಧಾರಣೆಗಳನ್ನು, ಆಡಳಿತಾತ್ಮಕ ಕ್ರಮಗಳನ್ನು ನೋಡಿದ್ವಿ, ಕೃಷಿಗೆ ಸಂಬಂಧಿಸಿದಂತೆ ಮತ್ತು ರೈಲ್ವೆ ಇತರೆ ಕ್ರಮಗಳನ್ನು. ಈಗ ನಾವು ಕೈಗಾರಿಕೆ ಮತ್ತಿತರ ಸುಧಾರಣೆಗಳನ್ನು ನೋಡೋಣಂತೆ. 1916ರಲ್ಲಿ ಕೈಗಾರಿಕೆ, ವಾಣಿಜ್ಯ ಮತ್ತು ಉದ್ಯಮಗಳಿಗೆ ಸಲಹೆ ಸೂಚನೆಗಳನ್ನು ನೀಡೋದಕ್ಕೋಸ್ಕರ ಮೈಸೂರು ಚೇಂಬರ್ ಆಫ್ ಕಾಮರ್ಸನ್ನು ಸ್ಥಾಪನೆ ಮಾಡಲಾಯಿತು. ಇನ್ನು ವಿಶ್ವೇಶ್ವರಯ್ಯರವರು ದಿವಾನರಾಗಿದ್ದಂತಹ ಈ ಅವಧಿಯಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಕೈಗಾರಿಕೆಗಳು ಮೈಸೂರಿನಲ್ಲಿ Mysuru soaps factory, sandal oil factory, Mysuru silks, Mysuru ಮಾರ್ಜಕ ಕಾರ್ಖಾನೆ, ಮೈಸೂರು ಮಾರ್ಜಕ ಕಾರ್ಖಾನೆ, ಗಂಧದ ಎಣ್ಣೆಯ ಕಾರ್ಖಾನೆ ಮತ್ತು ಮೈಸೂರು ರೇಷ್ಮೆ ಇವು ಮೈಸೂರಿನಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಕೈಗಾರಿಕೆಗಳು. ಬೆಂಗಳೂರಿನಲ್ಲಿ ಸ್ಥಾಪನೆಯಾದಂತಹ ಪ್ರಮುಖ ಕೈಗಾರಿಕೆಗಳು Mysuru soaps factory, Mysuru lamps, central industrial workshop, leather tanning factory, metals factory ಮುಂತಾದವು. ಮೈಸೂರು ಮಾರ್ಜಕ ಕಾರ್ಖಾನೆ ಮತ್ತು ಮೈಸೂರು ಲ್ಯಾಂಪ್ಸ್, ಕೇಂದ್ರೀಯ ಕೈಗಾರಿಕಾ ಕಾರ್ಯಾಗಾರ, ಚರ್ಮ ಹದ ಮಾಡುವ ಕಾರ್ಖಾನೆ, ಸೀಸ ಹದ ಮಾಡುವ ಕಾರ್ಖಾನೆ, ಲೋಹದ ಕಾರ್ಖಾನೆ ಮುಂತಾದವು ಬೆಂಗಳೂರಿನಲ್ಲಿ ಆರಂಭವಾದವು. ಭದ್ರಾವತಿಯಲ್ಲಿ Mysuru iron and steel factory ಇವರ ಅವಧಿಯಲ್ಲಿ ಆರಂಭ ಆಯಿತು. ಅದನ್ನೇ ನಾವಿವತ್ತು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಿನಲ್ಲಿ Visvesvaraya iron and steel factory ಅಂತ ನಾವು ಅದನ್ನು ಕರಿತಾ ಇದ್ದೀವಿ. ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಭದ್ರಾವತಿಯಲ್ಲಿ ಪ್ರಾರಂಭ ಆಯಿತು. ಅದರ ಜೊತೆಗೆ ವುಡ್ ಡಿಸ್ಟಿಲೇಷನ್ ವರ್ಕ್ಸ್ ಫ್ಯಾಕ್ಟರಿ ಸಹ ಭದ್ರಾವತಿಯಲ್ಲಿ ಆರಂಭವಾಯಿತು. ಈ ಪ್ರದೇಶದಲ್ಲಿ ಸಿಗ್ತಾ ಇದ್ದಂತಹ ಮರಗಳನ್ನು ಸಂಗ್ರಹಿಸಿ ಅವುಗಳ ತೊಗಟೆಯನ್ನು ತೆಗೆದು ಅದನ್ನು ಸಂಸ್ಕರಿಸಿ ನೇರವಾಗಿ ರಫ್ತು ಮಾಡೋದಕ್ಕೆ ಬೇಕಾಗಿರೋ ಗುಣಮಟ್ಟವನ್ನು, ರೂಪವನ್ನು ಕೊಟ್ಟು ಅಲ್ಲಿಂದ ಸಾಗಣೆ ಮಾಡ್ತಕ್ಕಂಥ ಒಂದು ಕೈಗಾರಿಕೆಯನ್ನು ಭದ್ರಾವತಿಯಲ್ಲಿ ಆರಂಭಿಸಲಾಯಿತು. ಮಂಡ್ಯದಲ್ಲಿ ಮೈಸೂರು ಸಿಮೆಂಟ್ ಫ್ಯಾಕ್ಟರಿಯನ್ನು ಇದೇ ಅವಧಿಯಲ್ಲಿ ಆರಂಭಿಸಲಾಯಿತು. ದಸರಾ ವಸ್ತು ಪ್ರದರ್ಶನದ ಜೊತೆಗೆ ಕೃಷಿ ವಸ್ತು ಪ್ರದರ್ಶನವನ್ನು ಆರಂಭಿಸಲಾಗಿತ್ತು 1915ರಲ್ಲಿ. 1918ರಲ್ಲಿ ಕೈಗಾರಿಕಾ ವಸ್ತು ಪ್ರದರ್ಶನವನ್ನು ಆರಂಭಿಸಲಾಯಿತು. ಇದರ ನಿರ್ವಹಣೆಗೆ ಕೈಗಾರಿಕಾ ಇಲಾಖೆಯನ್ನು ಸ್ಥಾಪನೆ ಮಾಡಲಾಗಿತ್ತು. ಈ ಕೈಗಾರಿಕಾ ಇಲಾಖೆಯ ಪ್ರಮುಖ ಜವಾಬ್ದಾರಿಗಳು ಅಂತಂದರೆ ಮೈಸೂರು ಸಂಸ್ಥಾನದಲ್ಲಿರ್ತಕ್ಕಂಥ ಕೈಗಾರಿಕೆಗಳನ್ನು ಮೇಲ್ವಿಚಾರಣೆ ಮಾಡೋದು ಮತ್ತು ಕೈಗಾರಿಕೆಗಳ ಹೂಡಿಕೆಯನ್ನು ಮೇಲ್ವಿಚಾರಣೆ ಮಾಡೋದು ಮತ್ತು ಕೈಗಾರಿಕೆ ಅಭಿವೃದ್ಧಿಗೋಸ್ಕರ ನಿಗಮಗಳನ್ನ ನಿರ್ವಹಣೆ ಮಾಡೋದು. ಒಟ್ಟಾರೆ ಕೈಗಾರಿಕೆಗೆ ಸಂಬಂಧಪಟ್ಟಂತಹ ಎಲ್ಲ ವ್ಯವಹಾರಗಳನ್ನ ಈ ಕೈಗಾರಿಕಾ ಇಲಾಖೆ ನೋಡ್ಕೊಳ್ತಾ ಇತ್ತು. ಇದನ್ನ 1916ರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಸ್ಥಾಪನೆ ಮಾಡಲಾಯಿತು. ಶಿಕ್ಷಣದ ವಿಚಾರದಲ್ಲಿ ವಿಶ್ವೇಶ್ವರಯ್ಯನವರ ಅವಧಿಯಲ್ಲಿ ಆದಂತಹ ಸುಧಾರಣೆಗಳನ್ನು ಗಮನಿಸೋದಾದ್ರೆ, ಮೈಸೂರು ರಾಜ್ಯದಲ್ಲಿ ಎಜುಕೇಶನ್ ಕೌನ್ಸಿಲ್ ಅನ್ನು ಸ್ಥಾಪನೆ ಮಾಡಲಾಯಿತು. ಅಂದರೆ ಶಿಕ್ಷಣಕ್ಕೋಸ್ಕರನೇ ಪ್ರತ್ಯೇಕವಾದಂತಹ ಒಂದು ಸಮಿತಿಯನ್ನ ಇಲ್ಲಿ ಸ್ಥಾಪಿಸಲಾಯಿತು. ಇದು ಶೈಕ್ಷಣಿಕ ವ್ಯವಹಾರಗಳನ್ನು ಸಂಪೂರ್ಣವಾಗಿ ನೋಡ್ಕೊಳ್ತಾ ಇತ್ತು. 1916ರ ಕಾಯ್ದೆಯ ಪ್ರಕಾರ 1916ರಲ್ಲಿ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಮೈಸೂರು ರಾಜ್ಯದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಉಚಿತವಾಗಿ ಎಲ್ಲ ವರ್ಗದವರಿಗೆ ನೀಡೋದಕ್ಕೋಸ್ಕರ ಕ್ರಮವನ್ನ ಕೈಗೊಳ್ಳಲಾಯಿತು. 1913ರ ಕಾಯ್ದೆಯ ಪ್ರಕಾರ ಪ್ರಾಥಮಿಕ ಶಿಕ್ಷಣ ಅದು ಮೈಸೂರು ರಾಜ್ಯದಾದ್ಯಂತ ಕಡ್ಡಾಯಗೊಳಿಸಲಾಯಿತು ಮತ್ತು ಉಚಿತ ಶಿಕ್ಷಣವನ್ನು ನೀಡಲಾಯಿತು. ಸರ್ಕಾರಿ ಶಾಲೆಗಳನ್ನ ಪ್ರತಿ ತಾಲೂಕುಗಳಲ್ಲಿ ಸ್ಥಾಪನೆ ಮಾಡಲಾಯಿತು. ಪ್ರತಿ ಹೋಬಳಿಗಳಲ್ಲಿ ಒಂದು ಪ್ರಾಥಮಿಕ ಶಾಲೆಯನ್ನು ಇರೋ ತರ ಸ್ಥಾಪನೆ ಆಗೋ ತರ ಇಲ್ಲಿ ಕ್ರಮ ಕೈಗೊಳ್ಳಲಾಯಿತು. 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ಇದು ಇಡೀ ಭಾರತದಲ್ಲಿ 6ನೇ ವಿಶ್ವವಿದ್ಯಾಲಯ ಮತ್ತು ದೇಶೀಯ ಸಂಸ್ಥಾನಗಳಲ್ಲಿ ಸ್ಥಾಪನೆಯಾದಂತಹ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ. ಇಲ್ಲಿವರೆಗೆ ಇದ್ದಂತಹ ವಿಶ್ವವಿದ್ಯಾಲಯಗಳೆಲ್ಲವೂ ಕೂಡ ಬ್ರಿಟಿಷ್ ಪ್ರದೇಶದಲ್ಲಿ ಸ್ಥಾಪನೆಯಾದಂಥವು. ಕಲ್ಕತ್ತಾ, ಬಾಂಬೆ, ಮದ್ರಾಸ್, ಅಲಹಾಬಾದ್ ಮತ್ತು ಲಾಹೋರ್ ಈ 5 ವಿಶ್ವವಿದ್ಯಾಲಯಗಳು ಈ ವೇಳೆಗೆ ಸ್ಥಾಪನೆ ಆಗಿದ್ದು. ಆದರೆ ದೇಶೀಯ ಸಂಸ್ಥಾನವೊಂದು ತನಗೋಸ್ಕರ ಪ್ರತ್ಯೇಕ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿಕೊಳ್ಳುವ ಯೋಚನೆ ಬಂದಿದ್ದು ಅದು ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪ್ರಯತ್ನದಿಂದ 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು. ಇದರ ಮೊದಲನೇ ಉಪಕುಲಪತಿಗಳು HV ನಂಜುಂಡಯ್ಯರವರು. ಅದೇ ರೀತಿ ಮೈಸೂರು ರಾಜ್ಯದಾದ್ಯಂತ ಹಲವಾರು ಕಾಲೇಜುಗಳನ್ನು ಪ್ರಾರಂಭಿಸಲಾಯಿತು. 1913ರಲ್ಲಿ ಶಿಕ್ಷಕರ ತರಬೇತಿ ಶಾಲೆಯನ್ನ ಮೈಸೂರಿನಲ್ಲಿ ಆರಂಭಿಸಲಾಯಿತು. ನಾರ್ಮಲ್ ಸ್ಕೂಲ್ ಅಂದ್ರೆ ಅದು ಶಿಕ್ಷಕ ತರಬೇತಿ ಶಾಲೆ. ಇದರಲ್ಲಿ ಮಹಿಳಾ ಶಿಕ್ಷಕಿಯರನ್ನು ಸಹ ತರಬೇತಿಗೊಳಿಸೋದಕ್ಕೆ ಕ್ರಮಗಳನ್ನು ಕೈಗೊಳ್ಳಲಾಯಿತು. 1913ರಲ್ಲಿ ಆರಂಭವಾದಂತಹ ಶಿಕ್ಷಕ ತರಬೇತಿ ಶಾಲೆಯಲ್ಲಿ ಶಿಕ್ಷಕರನ್ನ ತರಬೇತಿಗೊಳಿಸಲಾಗ್ತಾ ಇತ್ತು. ಇನ್ನು ಮೈಸೂರು ರಾಜ್ಯದಾದ್ಯಂತ 1913ರಿಂದ 18ರ ಅವಧಿಯಲ್ಲಿ 13 ಪಾಲಿಟೆಕ್ನಿಕ್ ಕಾಲೇಜುಗಳನ್ನ ಸ್ಥಾಪನೆ ಮಾಡಲಾಯಿತು. ಮೈಸೂರು, ಬೆಂಗಳೂರು, ಹೆಚ್ಚು ಕಡಿಮೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದೊಂದು ಪಾಲಿಟೆಕ್ನಿಕ್ ಕಾಲೇಜುಗಳನ್ನ ಈ ಅವಧಿಯಲ್ಲಿ ಪ್ರಾರಂಭಿಸಲಾಯಿತು. ಸುಮಾರು 40 ಕೈಗಾರಿಕಾ ತರಬೇತಿ ಕೇಂದ್ರಗಳನ್ನ ಸ್ಥಾಪಿಸಲಾಯಿತು. ಚಳ್ಳಕೆರೆ, ಚಿತ್ರದುರ್ಗ, ತುಮಕೂರು, ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರ ಈ ರೀತಿ ಸಾಕಷ್ಟು ಕಡೆಗಳಲ್ಲಿ ಕೈಗಾರಿಕಾ ತರಬೇತಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಲಾಯಿತು. ಹೆಬ್ಬಾಳ, ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ಶಾಲೆಯನ್ನ ಆರಂಭಿಸಲಾಯಿತು. 1916ರಲ್ಲಿ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಆರಂಭಿಸಲಾಯಿತು. ಇವತ್ತು ಈ ಇಂಜಿನಿಯರಿಂಗ್ ಕಾಲೇಜನ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಿನಲ್ಲೇ ಕರೀತಾ ಇದ್ವಿ. ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜನ್ನ ಹೆಸರಿಂದನೇ ಕರೀತಾ ಇದ್ವಿ. ಈ ಇಂಜಿನಿಯರಿಂಗ್ ಕಾಲೇಜನ್ನ 1916ರಲ್ಲಿ ಬೆಂಗಳೂರಲ್ಲಿ ಆರಂಭಿಸಲಾಯಿತು. ಒಟ್ಟಾರೆ ಇವರ ಒಂದು ಅವಧಿಯಲ್ಲಿ ಆದಂತಹ ಶೈಕ್ಷಣಿಕ ಪ್ರಗತಿಯನ್ನ ಈ ಒಂದು ಅಂಕಿಅಂಶಗಳ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಬಹುದಾಗಿದೆ. 1914 ಅಂದ್ರೆ ಇವರು ದಿವಾನರಾಗಿದ್ದಾಗ ಮತ್ತು 1918 ಇವರು ದಿವಾನ ಹುದ್ದೆಯನ್ನ ಬಿಟ್ಟಾಗ ಇದ್ದಂತಹ ಅಂಕಿಅಂಶಗಳನ್ನು ಗಮನಿಸೋಣಂತೆ. 1914ರಲ್ಲಿ 4500 ಶಾಲೆಗಳಿದ್ರೆ 1918ರಲ್ಲಿ 11,000 ಶಾಲೆಗಳಿತ್ತು. 1914ರಲ್ಲಿ 1,20,000 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಈ ಶಾಲೆಗಳಲ್ಲಿ. 1918ರಷ್ಟೊತ್ತಿಗೆ ಅದು ಸುಮಾರು 3 ಪಟ್ಟು ಹೆಚ್ಚಳ ಆಗಿ, ಮೂರುವರೆ ಪಟ್ಟು ಹೆಚ್ಚಳ ಆಗಿ 3.3 ಲಕ್ಷದ 90,000ದಷ್ಟು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ರು. ಈ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧವಾದಂತಹ ಪ್ರಗತಿಯನ್ನ ಈ 4-5 ವರ್ಷಗಳಲ್ಲಿ ನಾವು ದಾಖಲಾಗಿದ್ದನ್ನ ಕಾಣಬಹುದಾಗಿದೆ. ಇನ್ನೊಂದು ಒಂದು ಮಹತ್ವಪೂರ್ಣವಾದಂತಹ ಘಟನೆ ಈ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ನಡೆದದ್ದು, ಅದು ನಾವು ಶೃಂಗೇರಿ ಆಜ್ಞೆ ಅಂತ ಕರಿತೀವಿ. ಇವತ್ತು ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿನಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಪ್ರವೇಶಾವಕಾಶವನ್ನ ನಿರಾಕರಿಸಲಾಯಿತು. ಆದರೆ ಸರ್ಕಾರಿ ಆದೇಶದ ಪ್ರಕಾರ ಪ್ರಾಥಮಿಕ ಶಿಕ್ಷಣ ಕಾಯ್ದೆ 1913ರ ಪ್ರಾಥಮಿಕ ಶಿಕ್ಷಣ ಕಾಯ್ದೆಯ ಪ್ರಕಾರ ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಪ್ರವೇಶಾವಕಾಶವನ್ನು ನೀಡಬೇಕಾಗಿತ್ತು. ಆದರೆ ಶೃಂಗೇರಿ ಪ್ರದೇಶದಲ್ಲಿ ಇದ್ದಂತಹ ಮೇಲ್ಜಾತಿಯ ಪೋಷಕರು ತಮ್ಮ ವಿದ್ಯಾರ್ಥಿಗಳನ್ನ ದಲಿತ ವಿದ್ಯಾರ್ಥಿಗಳ ಜೊತೆ ಅಭ್ಯಾಸ ಮಾಡೋದಕ್ಕೆ ಬಿಡಲ್ಲ, ವ್ಯಾಸಂಗ ಮಾಡೋದಕ್ಕೆ ಬಿಡಲ್ಲ ಅಂತಂದೇಳಿ ಆಕ್ಷೇಪಣೆ ಮಾಡಿದಾಗ ಈ ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ದಿವಾನರಾಗಿದ್ದಂಥ ವಿಶ್ವೇಶ್ವರಯ್ಯನವರು ಒಂದು ಆಜ್ಞೆಯನ್ನು ಹೊರಡಿಸಿದ್ರು. ಆ ಆಜ್ಞೆಯ ಪ್ರಕಾರ ಸರ್ಕಾರಿ ಶಾಲೆಗಳಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ಪ್ರವೇಶವನ್ನು ನೀಡಲೇಬೇಕು, ಯಾವುದೇ ಕಾರಣಕ್ಕೂ ಪ್ರವೇಶಾವಕಾಶವನ್ನು ನಿರಾಕರಿಸುವಂತಿಲ್ಲ ಹಾಗೂ ದಲಿತ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಯಾವುದೇ ವೆಚ್ಚವನ್ನು ವಿಧಿಸೋ ಹಾಗಿಲ್ಲ ಮತ್ತು ಸಂಪೂರ್ಣವಾಗಿ ಅವರ ಶೈಕ್ಷಣಿಕ ವೆಚ್ಚವನ್ನ ಸಂಸ್ಥಾನವೇ ಭರಿಸುತ್ತೆ ಅನ್ನೋ ಒಂದು ಆಜ್ಞೆಯನ್ನು ಹೊರಡಿಸಿದ್ರು. ಈ ಆಜ್ಞೆಯನ್ನ ಶೃಂಗೇರಿ ಆಜ್ಞೆ ಅಂತಂದ್ರೆ ಜನಜೀತವಾಗಿ ಕರೆಯಲಾಗ್ತಾ ಇದೆ. ನಂತರ ಇವರು ಸ್ಥಾಪಿಸಿದಂತಹ ಪ್ರಮುಖ ಉನ್ನತ ಶಿಕ್ಷಣ ಸಂಸ್ಥೆಗಳು ಅಂತಂದ್ರೆ ಮೈಸೂರಿನಲ್ಲಿ ಸ್ಥಾಪನೆ ಮಾಡಿದಂತಹ ಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆ, ಚಾಮರಾಜೇಂದ್ರ ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ ಮತ್ತು ಮಹಾರಾಣಿ ಬಾಲಿಕಾ ಪ್ರೌಢಶಾಲೆ ಏನಿತ್ತು ಅದನ್ನ ಪದವಿ ಕಾಲೇಜಾಗಿ ಉನ್ನತೀಕರಿಸಲಾಯಿತು. ಈ ಅವಧಿಯಲ್ಲಿ ಮಹಾರಾಣಿ ಬಾಲಿಕೆಯರ ಪ್ರೌಢಶಾಲೆ ಪದವಿ ಕಾಲೇಜಾಗಿ ಪರಿವರ್ತನೆ ಆಯಿತು ಮತ್ತು ಮೈಸೂರಿನಲ್ಲಿ ವಾಣಿವಿಲಾಸ ಗರ್ಲ್ಸ್ ಹೈಸ್ಕೂಲ್ ಅಥವಾ ವಾಣಿವಿಲಾಸ ಬಾಲಿಕಾ ಪ್ರೌಢಶಾಲೆ ಪ್ರಾರಂಭ ಆಯಿತು. ಬೆಂಗಳೂರಿನಲ್ಲಿ ಗೃಹ ವಿಜ್ಞಾನ ಕಾಲೇಜನ್ನ ಆರಂಭಿಸಲಾಯಿತು. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ನಿರ್ದಿಷ್ಟವಾಗಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡುವ ವ್ಯವಸ್ಥೆಯನ್ನ ಈ ಅವಧಿಯಲ್ಲಿ ಜಾರಿಗೊಳಿಸಲಾಯಿತು. 1915 ಮೇ 3ರಂದು ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪಿಸಲಾಯಿತು. ಈ ಕನ್ನಡ ಸಾಹಿತ್ಯ ಪರಿಷತ್ನ ಪ್ರಮುಖ ಉದ್ದೇಶಗಳು ಕನ್ನಡ ಭಾಷೆಯನ್ನ ಪ್ರೋತ್ಸಾಹಿಸೋದು, ಕನ್ನಡದ ಸಾಹಿತ್ಯ ಕೃತಿಗಳನ್ನ ಪ್ರಕಟಿಸೋದು, ಕನ್ನಡದ ಲೇಖಕರಿಗೆ ಮತ್ತು ಗ್ರಂಥಕರ್ತರಿಗೆ ಸಹಾಯಧನವನ್ನ ನೀಡೋದು ಮತ್ತು ಕನ್ನಡದ ಸಮ್ಮೇಳನಗಳನ್ನ ಕನ್ನಡ ಮಾತನಾಡುವ ಎಲ್ಲಾ ಪ್ರದೇಶಗಳಲ್ಲಿ ಪ್ರತಿ ವರ್ಷಕ್ಕೊಂದರಂತೆ ಆಯೋಜಿಸ್ತಾ ಹೋಗೋದು ಮತ್ತು ಕನ್ನಡಿಗರಲ್ಲಿ ಜಾಗೃತಿಯನ್ನು ಮೂಡಿಸಿ ಅವರಲ್ಲಿ ಒಗ್ಗಟ್ಟಿನ ಭಾವನೆಯನ್ನು ಮೂಡಿಸ್ತಾ ಹೆಮ್ಮೆಯನ್ನ ಮೂಡಿಸೋದು. ಇಷ್ಟೆಲ್ಲ ಉದ್ದೇಶಗಳನ್ನು ಹೊಂದಿದಂತಹ ಕನ್ನಡ ಸಾಹಿತ್ಯ ಪರಿಷತ್ತನ್ನ 1915 ಮೇ 3ರಂದು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಯಿತು.
1917ರಲ್ಲಿ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯನ್ನು ಆರಂಭಿಸಲಾಯಿತು. ಈ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯ ಅಡಿಯಲ್ಲಿ ಪ್ರತಿ ಜಿಲ್ಲಾ ಕೇಂದ್ರ ಮತ್ತು ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಸಾರ್ವಜನಿಕ ಗ್ರಂಥಾಲಯಗಳನ್ನು, ಉಚಿತ ಸಾರ್ವಜನಿಕ ಗ್ರಂಥಾಲಯಗಳನ್ನು ಆರಂಭಿಸಲಾಯಿತು. ಆ ಮುಖಾಂತರ ಸಾಹಿತ್ಯ ಮತ್ತು ಅಭಿರುಚಿ, ವರ್ತಮಾನ ಮತ್ತು ಸುದ್ದಿಗಳು, ಅದೇ ರೀತಿ ಸಂಶೋಧನಾ ವಿಚಾರಗಳು, ಜಾಗೃತಿಯ ಲೇಖನಗಳು, ಇಂತಹ ಸಾಕಷ್ಟು ಅಂಶಗಳನ್ನು ಮೈಸೂರು ಸಾಮ್ರಾಜ್ಯದಾದ್ಯಂತ ಹರಡೋದಕ್ಕೆ ಈ ಗ್ರಂಥಾಲಯಗಳು ಸಹಕಾರಿಯಾದವು. ಇನ್ನು ಇತರೆ ಅಂಶಗಳನ್ನು ಗಮನಿಸೋಣಂತೆ. ಇವರ ಅವಧಿಯಲ್ಲಾದಂತಹ ಇತರೆ ಬೆಳವಣಿಗೆಗಳು. ಬೆಂಗಳೂರು ನಗರ ಈ ವೇಳೆಗಾಗಲೇ ಸಾಕಷ್ಟು ವೇಗವಾಗಿ ಬೆಳೀತಾ ಇದ್ದಂತಹ ಒಂದು ನಗರ ಆಗಿತ್ತು. ಹೀಗಾಗಿ ಬೆಂಗಳೂರಿನ ಮೂಲಸೌಕರ್ಯಗಳ ಅಭಿವೃದ್ಧಿಯ ದೃಷ್ಟಿಯಿಂದ ತಿಪ್ಪಗೊಂಡನಹಳ್ಳಿಯಲ್ಲಿ ಒಂದು ಜಲಾಶಯವನ್ನು ನಿರ್ಮಾಣ ಮಾಡಿ ಅಲ್ಲಿಂದ ಬೆಂಗಳೂರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಲಾಯಿತು. ಬೆಂಗಳೂರಿನಲ್ಲಿ ಮಿಂಟೋ ಕಣ್ಣಿನ ಆಸ್ಪತ್ರೆಯನ್ನ ಇದೇ ಅವಧಿಯಲ್ಲಿ ಆರಂಭಿಸಲಾಯಿತು. ಮೈಸೂರು ಸಂಸ್ಥಾನದ ಈ ಒಂದು ಪ್ರಜೆಗಳಿಗೆ ಪಡಿತರ ವ್ಯವಸ್ಥೆಯನ್ನ ಮತ್ತಷ್ಟು ಸುಗಮಗೊಳಿಸಲಾಯಿತು. ಈ ಅವಧಿಯನ್ನು ನಾವು ಸ್ವಲ್ಪ ನೆನಪು ಮಾಡ್ಕೋಬೇಕಾಗತ್ತೆ. ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದಂಥ ಅವಧಿಯಲ್ಲಿ ಮೊದಲನೇ ಮಹಾಯುದ್ಧ ನಡೀತಾ ಇತ್ತು. 1914ರಿಂದ 18ರವರೆಗೆ ಮೊದಲನೇ ಮಹಾಯುದ್ಧ ನಡೀತಾ ಇತ್ತು. ಹೀಗಾಗಿ ಎಲ್ಲ ಕಡೆ ಆಹಾರದ ಅಭಾವ ಮತ್ತು ಅಗತ್ಯ ವಸ್ತುಗಳ ಅಭಾವ, ಬೆಲೆ ಏರಿಕೆ ಸಾಕಷ್ಟು ಪ್ರಮಾಣದಲ್ಲಿ ಆಗ್ತಾ ಇತ್ತು. ಜನಸಾಮಾನ್ಯರಿಗೆ ಬದುಕುವ ಅವಕಾಶ, ಬದುಕುವ ಸೌಲಭ್ಯಗಳು ಅವು ಕಷ್ಟಕರವಾಗಿತ್ತು. ಈ ಹಿನ್ನೆಲೆಯಲ್ಲಿ ಪಡಿತರ ವ್ಯವಸ್ಥೆಯನ್ನ ಮತ್ತಷ್ಟು ಸುಗಮಗೊಳಿಸಲಾಯಿತು ಮತ್ತು ಪಡಿತರ ವ್ಯವಸ್ಥೆ ಮತ್ತು ಆಹಾರ ಧಾನ್ಯಗಳ ಮೇಲ್ವಿಚಾರಣೆ, ಅವುಗಳ ಹಂಚಿಕೆಯನ್ನ ನೋಡ್ಕೊಂಡು ಹೋಗೋದಕ್ಕೋಸ್ಕರ ಆಹಾರ ನಿಯಂತ್ರಣಾಧಿಕಾರಿ ಅಥವಾ ಫುಡ್ ಇನ್ಸ್ಪೆಕ್ಟರ್, ಆಹಾರ ನಿಯಂತ್ರಣಾಧಿಕಾರಿ, ಫುಡ್ ಕಂಟ್ರೋಲರ್ ಅಧಿಕಾರಿಯನ್ನ ನೇಮಿಸಲಾಯಿತು. ಈ ಫುಡ್ ಕಂಟ್ರೋಲರ್ ಅಧಿಕಾರಿ ಪ್ರತಿ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂತಹ ಪಡಿತರ ವ್ಯವಸ್ಥೆಯ ಡಿಪೋಗಳು ಮತ್ತು ಅವುಗಳ ಹಂಚಿಕೆ ಮತ್ತು ವಿತರಣಾ ಕೇಂದ್ರಗಳ ಮೇಲೆ ನಿಗಾ ಇಟ್ಟಿರ್ತಾ ಇದ್ರು. ಎಲ್ಲ ಪ್ರಜೆಗಳಿಗೆ ಈ ವಿತರಣಾ ವ್ಯವಸ್ಥೆಯಲ್ಲಿ ಆಹಾರ ಧಾನ್ಯಗಳು ಸಿಗೋ ಥರ ನೋಡ್ಕೊಳ್ಳೋ ಒಂದು ವ್ಯವಸ್ಥೆ, ಒಂದು ಯೋಜನೆಯನ್ನ ರೂಪಿಸಲಾಯಿತು. ಮತ್ತು ಮೊದಲನೇ ಮಹಾಯುದ್ಧದಲ್ಲಿ ಭಾಗವಹಿಸಿದಂತಹ ಬ್ರಿಟಿಷರ ಪರವಾಗಿ ಮೈಸೂರು ಸಂಸ್ಥಾನ ಯುದ್ಧ ನಿಧಿಯನ್ನ ಸಂಗ್ರಹಿಸಿ ಬ್ರಿಟಿಷರನ್ನ ಬೆಂಬಲಿಸಿತು. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದಿಂದ ಸೈನಿಕರನ್ನ ಒಟ್ಟು ಮಾಡಿ ಮೊದಲನೇ ಮಹಾಯುದ್ಧದಲ್ಲಿ ಭಾಗವಹಿಸೋದಕ್ಕೋಸ್ಕರ ಕಳಿಸ್ಕೊಡ್ಲಾಯಿತು. ಇದು ಸರ್ ಎಂ ವಿಶ್ವೇಶ್ವರಯ್ಯನವರು ದಿವಾನರಾಗಿ ಸಲ್ಲಿಸಿದಂತಹ ಸೇವೆ. 1918ರಲ್ಲಿ ಇವರು ದಿವಾನ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದರು. ನಂತರದಲ್ಲಿ 1947ರಲ್ಲಿ ಮೈಸೂರು ಸಂಸ್ಥಾನ ಭಾರತದಲ್ಲಿ ವಿಲೀನ ಆಗೋವರೆಗೆ ಮೈಸೂರು ಸಂಸ್ಥಾನಕ್ಕೆ ಸಲ್ಲಿಸಿದಂತಹ ಸೇವೆಗಳನ್ನ ನಾವು ಸ್ವಲ್ಪ ಇಲ್ಲಿ ಪಟ್ಟಿ ಮಾಡಬಹುದಾಗಿದೆ. ಇವರು ನಿವೃತ್ತರಾದ ನಂತರ 1921ರಲ್ಲಿ ತಮ್ಮ ಸ್ವಂತ ಹಣದಲ್ಲಿ ಬೆಂಗಳೂರಿನಲ್ಲಿ ಒಂದು ಪಾಲಿಟೆಕ್ನಿಕ್ ಕಾಲೇಜನ್ನ ಸ್ಥಾಪನೆ ಮಾಡಿದರು. ಸಿಲ್ವರ್ ಜುಬಿಲಿ ಪಾಲಿಟೆಕ್ನಿಕ್ ಕಾಲೇಜನ್ನ ಸ್ಥಾಪನೆ ಮಾಡಿ 1927ರಲ್ಲಿ ಸ್ಥಾಪನೆ ಮಾಡಲಾಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸಿಂಹಾಸನಕ್ಕೆ ಬಂದ 25 ವರ್ಷದ ಆಚರಣೆ ಸಂದರ್ಭದಲ್ಲಿ ಈ ಒಂದು ಕಾಲೇಜನ್ನು ಸ್ಥಾಪನೆ ಮಾಡಲಾಯಿತು, ಸಿಲ್ವರ್ ಜುಬಿಲಿ ಪಾಲಿಟೆಕ್ನಿಕ್. ಇದು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಸ್ವಂತ ಹಣದಿಂದ ಸ್ಥಾಪನೆ ಮಾಡಿ ನಿರ್ವಹಿಸಿದಂತಹ ಕಾಲೇಜಾಗಿತ್ತು. ಇನ್ನು ಭದ್ರಾವತಿಯಲ್ಲಿ ಇವರು ಆರಂಭಿಸಿದಂತಹ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯ ಅಧ್ಯಕ್ಷರಾಗಿ ಸುಮಾರು 8 ವರ್ಷ ಕಾರ್ಯನಿರ್ವಹಿಸಿದರು. 1923ರಿಂದ 29ರವರೆಗೆ ಕಾರ್ಯನಿರ್ವಹಿಸಿದರು. ಈ ಅವಧಿಯಲ್ಲಿ ಅಲ್ಲಿಯ ಯಂತ್ರೋಪಕರಣಗಳು ಮತ್ತು ನವೀನ ಮಾದರಿಯ ತಂತ್ರಜ್ಞಾನಗಳನ್ನು ಸಾಕಷ್ಟು ಅಭಿವೃದ್ಧಿಪಡಿಸಿ ಉತ್ಪಾದನೆಯ ಪ್ರಮಾಣವನ್ನು ಹೆಚ್ಚು ಮಾಡಿದರು. 1949ರಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಭಾರತೀಯ ವಿಜ್ಞಾನ ಸಂಸ್ಥೆಯ ಗೌರವಾಧ್ಯಕ್ಷರಾಗಿ ಇವರು ಸೇವೆಯನ್ನು ಸಲ್ಲಿಸಿದರು. ಅಷ್ಟೇ ಅಲ್ಲ, ಸುಮಾರು 8 ವರ್ಷಗಳ ಕಾಲ ಕಾವೇರಿ ನಾಲಾ ಸಮಿತಿಯ ಅಧ್ಯಕ್ಷರಾಗಿ ಕೃಷಿಯಲ್ಲಿ ನೀರಾವರಿ ವ್ಯವಸ್ಥೆಯ ಮೇಲ್ವಿಚಾರಣೆಯನ್ನು ಇವರು ನೋಡಿಕೊಂಡ್ರು. ಇವರ ಜೀವನದ ಮಹತ್ವಪೂರ್ಣ ಕೊಡುಗೆಗಳನ್ನು ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವರು ದೇಶದ ಅಭಿವೃದ್ಧಿಗಾಗಿ ಮತ್ತು ಮುಂದಿನ ಭವಿಷ್ಯವನ್ನ ಗಮನದಲ್ಲಿಟ್ಟುಕೊಂಡು ಕೆಲವು ಕೃತಿಗಳನ್ನು ರಚಿಸಿರೋದನ್ನು ನಾವಿಲ್ಲಿ ಪಟ್ಟಿ ಮಾಡಬಹುದಾಗಿದೆ. The Economic Development of India, ಭಾರತದ ಆರ್ಥಿಕ ಅಭಿವೃದ್ಧಿ, ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ, ಭಾರತಕ್ಕೆ ಯೋಜಿತ ಆರ್ಥಿಕತೆ, a vision of prosperous India, ಸಮೃದ್ಧ ಮೈಸೂರಿನ ನೋಟ, ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಭಾರತದ ಪುನರ್ನಿರ್ಮಾಣ. ಇವು ವಿಶ್ವೇಶ್ವರಯ್ಯರವರು ಕೈಗಾರಿಕೆ ಮತ್ತು ಅಭಿವೃದ್ಧಿ ಕುರಿತಾಗಿ ಬರೆದಂತಹ ಗ್ರಂಥಗಳು. ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಈ ಕೃತಿಯಲ್ಲಿ ನಾವು ಇವತ್ತು ಪಂಚವಾರ್ಷಿಕ ಯೋಜನೆಗಳನ್ನು ಏನು ಗಮನಿಸ್ತಾ ಇದ್ದೀವಿ, ಪಂಚವಾರ್ಷಿಕ ಯೋಜನೆಗಳು ಮತ್ತು ಯೋಜಿತ ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಒಂದು ತಮ್ಮ ಕಲ್ಪನೆಯನ್ನು ಅದರಲ್ಲಿ ಕಟ್ಟಿಕೊಟ್ಟಿದ್ದಾರೆ. Memoirs of My Working Life ಅನ್ನೋದು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜೀವನ ಚರಿತ್ರೆ ಆಗಿದೆ. ಇವರ ಒಂದು ಸೇವೆಯನ್ನ ಗುರುತಿಸಿ ಇವರಿಗೆ ಸಿಕ್ಕಿರ್ತಕ್ಕಂಥ ಗೌರವಗಳು ಕೈಸರ್ I Hind 1906ರಲ್ಲಿ ಬ್ರಿಟಿಷ್ ಸರ್ಕಾರ ಕೈಸರ್ I Hind ಬಿರುದನ್ನ ನೀಡಿತು. 1905ರಲ್ಲಿ ನೈಟ್ಹುಡ್ ಪದವಿಯಲ್ಲಿ ಎರಡನೇ ಹಂತದ ಪದವಿಯಾಗಿರ್ತಕ್ಕಂಥ KCIE, Knight Commander of Indian Empire, Knight Commander of Indian Empire ಅನ್ನೋ ಒಂದು ಗೌರವವನ್ನು ಸಹ ಇವರಿಗೆ 1915ರಲ್ಲಿ ನೀಡಲಾಯಿತು. 1955ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಸ್ಥಾಪಿಸಿದಾಗ ಮೊದಲ ಬಾರಿಗೆ ಭಾರತ ರತ್ನ ಪ್ರಶಸ್ತಿ ಪಡೆದ ಮೂವರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಸಹ ಒಬ್ಬರು. ಈ ರೀತಿ ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ಮೊಟ್ಟ ಮೊದಲ ಕನ್ನಡಿಗ ಅದು ವಿಶ್ವೇಶ್ವರಯ್ಯ ಅವರು. ಕೈಸರ್ ಅಹಿಂದ್ ಪ್ರಶಸ್ತಿ ಪಡೆದಂತಹ ಮೊಟ್ಟ ಮೊದಲ ಕನ್ನಡಿಗ ಅದು ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಅಷ್ಟೇ ಅಲ್ಲ, 1961ರಲ್ಲಿ ಅವರಿಗೆ 100 ವರ್ಷಗಳು ತುಂಬಿದಂತಹ ಅವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿ ಭಾರತದ ಅಂಚೆ ಇಲಾಖೆ ಒಂದು ಅಂಚೆ ಚೀಟಿಯನ್ನು ಸಹ ಹೊರಡಿಸ್ತು. ಇದರ ಒಂದು ಹಿರಿಮೆ ಏನೆಂದ್ರೆ, ಭಾರತದ ಅಂಚೆ ಚೀಟಿಗಳಲ್ಲಿ, ಸ್ವತಂತ್ರ ಭಾರತದ ಅಂಚೆ ಚೀಟಿಗಳಲ್ಲಿ ಮುದ್ರಣಗೊಂಡಂತಹ ಮೊಟ್ಟ ಮೊದಲ ಕನ್ನಡಿಗ ಅದು ವಿಶ್ವೇಶ್ವರಯ್ಯನವರು. ಈ ರೀತಿ ಸಾಕಷ್ಟು ಮೊದಲುಗಳನ್ನು, ಸಾಕಷ್ಟು ವಿಶಿಷ್ಟತೆಗಳನ್ನು ಹೊಂದಿರತಕ್ಕಂತಹ ವಿಶ್ವೇಶ್ವರಯ್ಯನವರ ಸೇವೆಗಳನ್ನ ಮತ್ತು ಅವರು ದಿವಾನರಾಗಿದ್ದಂತಹ ಅವಧಿಯಲ್ಲಿ ಕೈಗೊಂಡಂತಹ ಕ್ರಮಗಳನ್ನ ನಾವೀಗ ಗಮನಿಸಿದ್ವಿ. ಧನ್ಯವಾದಗಳು.